ಹಾಯ್ ಹಲೋ ನಮಸ್ತೆ, welcome back Anu's Saviruchi vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಅನ್ನಂ ಪರಬ್ರಹ್ಮ ಸ್ವರೂಪಂ. ನಾನಿವತ್ತು ಸ್ಯಾರಿ ಶಾಪಿಂಗ್ ಹೋಗೋಣ ಅಂತ ಹೊರಟಿದ್ದೀನಿ. ವರಮಹಾಲಕ್ಷ್ಮಿ, ಮಂಗಳಗೌರಿ ಮತ್ತು ಶ್ರಾವಣ ಬಂತಂದರೆ ಗಂಗಮ್ಮ ಪೂಜೆ, ಒಂದಲ್ಲ ಒಂದು ಪೂಜೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಂದು ಸ್ಯಾರಿ ತೊಗೊಳ್ಳೋದಿತ್ತು, ಹೊರಟಿದ್ದೀನಿ. ಇವತ್ತಿನ ದಿನ ಹೇಗಿತ್ತು ನನ್ನ ಈ ವ್ಲಾಗ್ ಅಂತ ನೋಡೋಣ. ಅದಕ್ಕೂ ಮುಂಚೆ ಕೆಲವೊಂದು ನಾನು ರೆಸಿಪಿನ ಕೂಡ ತೋರಿಸ್ತಾ ಇದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಬನ್ನಿ, ಹೇಗಿತ್ತು, ಏನೆಲ್ಲ ಮಾಡಿದೆ, ಇವತ್ತಿನ ದಿನ ಹೇಗಿತ್ತು ಅಂತ ನೋಡೋಣ. ನಾನಿಲ್ಲಿ ಖಾರ ಪೊಂಗಲನ್ನು ಮಾಡ್ಕೊತಾ ಇದ್ದೀನಿ ಟಿಫನ್ನಿಗೆ, ಹಾಗೆ ಸೆಟ್ ದೋಸೆಯನ್ನು ಮಾಡಿದ್ದೀನಿ. ಈ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಅಕ್ಕಿ, ಸೊಸೈಟಿ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಒಂದು ಕಪ್ಪಷ್ಟು ನಾನು ಹೆಸರುಬೇಳೆನ ತೊಗೊಂಡಿದ್ದೀನಿ. ಎರಡನ್ನೂ ಈಕ್ವಲಾಗಿ ತೊಗೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಘಮ ಬರೋವರೆಗೂ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನೀಟಾಗಿ ವಾಶ್ ಮಾಡಿ ನೀರನ್ನು ಸೇರಿಸ್ಕೊಂಡು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೋತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ನಾನು ಅರಿಶಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಲೋಟ ನೀರು ಹಾಕಬೇಕು. ಸೊ ಇಲ್ಲಿ ಒಂದು ಗ್ಲಾಸ್ ಅಕ್ಕಿ ಒಂದು ಗ್ಲಾಸ್ ಹೆಸರು ಬೇಳೆ ತೊಗೊಂಡಿದ್ದೀನಿ. ಹಂಗಾಗಿ ನಾನು ನಾಲ್ಕು ಲೋಟ ನೀರು ಹಾಕಿದ್ದೀನಿ. ಇಲ್ಲಿ ನಾನು ಕಾಯಿ ಮತ್ತು ಮೆಣಸು ಜೀರಿಗೆನ ಡ್ರೈ ಪೌಡರ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಇಂಗು, ಕರಿಬೇವನ್ನು ಹಾಕ್ಕೋತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಹಸಿಮೆಣಸನ್ನು ಹಾಕ್ಕೊಂಡು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಅಷ್ಟರಲ್ಲಿ ಕುಕ್ಕರ್ ಕೂಗಿಸ್ಕೊಂಡಿದ್ದೀನಿ. ಬೇಳೆ ಮತ್ತು ರೈಸ್ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ, ಈ ರೀತಿ ಇದೆ. ಇವಾಗ ನಾವು ನೀರನ್ನು ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕು ಖಾರ ಇದಕ್ಕೆ, ಖಾರ ಪೊಂಗಲಿಗೆ. ನೋಡಿ, ನಾನು ಡ್ರೈ ಪೌಡರ್ ಏನು ಮಾಡ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮೆಣಸೆಲ್ಲ ಬಾಯಿಗೆ ಸಿಕ್ಕರೆ ಮಕ್ಕಳು ತಿನ್ನೋದಿಲ್ಲ, ಹಾಗಾಗಿ ನಾನು ಈ ರೀತಿ ಪೌಡರ್ ಮಾಡಿ ಹಾಕ್ತೀನಿ. ಹಾಗೆಯೇ ಒಗ್ಗರಣೆ ಏನು ಮಾಡ್ಕೊಂಡಿದ್ದೆ ಅದು ಕೂಡ ಸೇರಿಸ್ಕೊತಾ ಇದ್ದೀನಿ ಹೆಸರುಬೇಳೆ ಮಿಶ್ರಣಕ್ಕೆ. ಇವಾಗ ಕೊನೆಯಲ್ಲಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿಯನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಲೆಮನ್ ಜ್ಯೂಸನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಲೆಮನ್ದು ಜ್ಯೂಸನ್ನು ತೆಕ್ಕೊಂಡಿದ್ದೀನಿ. ಖಾರ ಭಾತ್ ರೆಡಿಯಾಗಿದೆ. ಇದಕ್ಕೆ ಗಟ್ಟಿಯಾಗಿ ಮೊಸರು ಬಜ್ಜಿ ಮಾಡ್ಕೋಬೇಕು. ಸೌತೆಕಾಯಿ ಮತ್ತು ಈರುಳ್ಳಿಯನ್ನು ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನಾನು ಇದಕ್ಕೆ ಮೊಸರು ಬಜ್ಜಿನೇ ಮಾಡ್ಕೊಂಡಿದ್ದೀನಿ. ಜೊತೆಗೆ ಚಟ್ನಿ ಕೂಡ ಒಳ್ಳೆ ಕಾಂಬಿನೇಷನ್ ಇದಕ್ಕೆ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಸಣ್ಣದಾಗಿ ಈರುಳ್ಳಿ, ಕೊತ್ತಂಬರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ, ಕ್ಯಾರೆಟ್ ತುರಿ ಎಲ್ಲ ಸೇರಿಸಿ ನಾನು ಸೆಟ್ ದೋಸೆಯನ್ನು ಕೂಡ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈರುಳ್ಳಿ ಎಲ್ಲ ಹಾಕಿ ಮಾಡೋದು ಸೆಟ್ ದೋಸೆ. ಹಾಗೆಯೇ ಇವತ್ತು ಶಾಪಿಂಗ್ ಹೋಗ್ತಾಯಿದ್ದೀನಿ. ನೋಡಿ, ಇಲ್ಲಿ ಇಯರಿಂಗ್ಸು ಮತ್ತು ಪ್ಯೂರ್ ಬೀಡ್ಸ್ ಅಂತ ಹೇಳಿದ್ರು ಇದೆಲ್ಲ. ಮತ್ತು ಸಮುದ್ರದಲ್ಲಿ ಸಿಗೋ ಅಂಥ ಏನೇನು ಸಿಗುತ್ತೆ ಅದು ಕೆಲವೊಂದು ಐಟಮನ್ನು ತೊಗೊಂಬಂದು ಪಾಲಿಷ್ ಮಾಡಿ ಅವರು ಬೀಡ್ಸನ್ನು ರೆಡಿ ಮಾಡಿ ಅದರಲ್ಲಿ ಸರಗಳನ್ನ ಕೂಡ ಮಾಡಿ ಕೊಡ್ತಾರೆ. ಅದು ಕೂಡ ಪ್ಯೂರ್ ಅಂತ ಹೇಳಿದ್ರು. ಪಚ್ಚೆ ಪರ್ಲು, ಹವಳ, ಜೇಡ ಎಲ್ಲ ತೋರಿಸ್ತಾಯಿದ್ರು, ಚೆನ್ನಾಗಿತ್ತು. ಜೊತೆಗೆ ಸ್ಯಾರಿ ನೋಡೋಣ ಅಂತ ಬಂದ್ವಿ. ಸುಮಾರು ವೆರೈಟೀಸ್ ಇತ್ತು. ಇದು ಮೈಸೂರು ಸಿಲ್ಕ್ ಇಮಿಟೇಷನ್ ಇತ್ತು. ಒಂದೂವರೆ ಸಾವಿರನೋ ಎರಡು ಸಾವಿರನೋ ಹೇಳಿದ್ರು ಅವರು ಅದಕ್ಕೆ. ನೋಡಿ, ಇದು ಪ್ಯೂರ್ ಅಂತ ಹೇಳಿದ್ರು. ಸಿಕ್ಸ್ ತೌಸಂಡ್ನಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಸಿಕ್ಸ್ಟಿ ಗ್ರಾಮ್ ಇರುತ್ತೆ ಜರಿ ವರ್ಕ್ ಅಂತ ಅಂದರು. ನಾನು ಕೇಳಿದೆ ಎಷ್ಟಾಗುತ್ತೆ, ಎಷ್ಟು ಗ್ರಾಮ್ ಇರುತ್ತೆ ಜರಿ ಅಂತ. ಮೈಸೂರು ಸಿಲ್ಕ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಹಾಗೆಯೇ ಎಕ್ಸ್ಟ್ರಾ ನಾವು ಪೀಸಸ್ ತೊಗೋಬೇಕು ಡ್ರೆಸ್ ಮೆಟೀರಿಯಲ್ ಅಂದರೆ ಅದು ಕೂಡ ಅಲ್ಲೇ ಇತ್ತು. ಟೋಟಲಿ ಟ್ವೆಂಟಿ ಫೈವ್ ಸ್ಟಾಲ್ ಇತ್ತು. ನೋಡಿ, ಇದು ರಾಜಸ್ಥಾನಿ ಜೈಪುರಿದು ವರ್ಕ್, ಇದು ತುಂಬ ಚೆನ್ನಾಗಿತ್ತು. Pure hand work, three thousand something ಇತ್ತು. ಒಂದೂವರೆ ಎರಡರ ಮೇಲೆ ಸ್ಟಾರ್ಟಿಂಗ್ ರೇಂಜ್ ಇತ್ತು ಅದು ಡ್ರೆಸ್ಸಸ್ದು. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ ಅದು. ಹಾಗೆಯೇ ನಾವು ಎಲ್ಲ ಸ್ಯಾರಿ ಸ್ಟಾಲ್ಗೂ ವಿಸಿಟ್ ಮಾಡ್ತಾಯಿದ್ವಿ. ಇದು ಕೂಡ ತುಂಬ ಚೆನ್ನಾಗಿತ್ತು. ಸಿಕ್ಸ್ಟೀನ್ ತೌಸಂಡ್ ಹೇಳಿದರು ಸ್ಯಾರಿ. ಎಂಬೋಸಿಂಗ್ ವರ್ಕು ತುಂಬ ಚೆನ್ನಾಗಿತ್ತು ಕಲೆಕ್ಷನ್ನು. ಹಾಗೆ ಇದು ಬಂದು ಮೊಳಕಾಲ್ಮೂರು ಸೀರೆ ಅಂತ ಹೇಳ್ತಾರಲ್ಲ, ಆ ರೀತಿ ಇತ್ತು. ಇಳಕಲ್ ಸೀರೆ, ಮೊಳಕಾಲ್ಮೂರು ಸೀರೆ ಎಲ್ಲ ವೆರೈಟಿ ಇತ್ತು. ಇದು ಬಂದು ಸಿಕ್ಸ್ ತೌಸಂಡ್ ಆಗುತ್ತೆ ಅಂತ ಹೇಳಿದ್ರು. ಡಿಸ್ಕೌಂಟ್ ಹೋಗ್ತಾ ಸಿಕ್ಸ್ ತೌಸಂಡ್ ಆಗುತ್ತೆ ಅಂತ ಅಂದರು. ತುಂಬ ಚೆನ್ನಾಗಿತ್ತು ಇದು ಸ್ಯಾರಿ. ನೋಡೋಣ ಅಂತ ಇದೊಂದು ಸ್ಯಾರಿ ಎತ್ತಿಡ್ಸ್ಬಿಟ್ಟು ನೆಕ್ಸ್ಟ್ ಹೋದ್ವಿ ಬೇರೆ ಕಡೆ ನೋಡೋಣ ಅಂತ. ಇಲ್ಲಿ ಸುಮಾರು ವೆರೈಟೀಸ್ ಇತ್ತು. ಇದರಲ್ಲಿ ಕಾಂಬಿನೇಷನ್ನು ನೋಡಿ, ಸುಮಾರು ಕಲರ್ಸ್ ಇತ್ತು. ಅದರಲ್ಲಿ ಬ್ಲ್ಯಾಕ್ ಮತ್ತು ರೆಡ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ಬಟ್ ಪೂಜೆಗೆ ಬ್ಲ್ಯಾಕ್ ಇಡೋಂಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಅದು ಸ್ಯಾರಿ ತೊಗೊಳ್ಳಿಲ್ಲ. ಹಾಗೆ ಎಲ್ಲ ಸೀರೆ ನೋಡ್ಕೋತಾ ಹೋದ್ವಿ, ಯಾವ್ದು ಇಷ್ಟ ಆಗುತ್ತೆ ನೋಡೋಣ ಅಂತ. ಇದೆಲ್ಲ ಬ್ಲೌಸ್ ಪೀಸ್ಗಳು ಆ ಸ್ಯಾರಿಗೆ. ರೇಟ್ ಸ್ವಲ್ಪ costly ಅನ್ನಂಗೆ ಇತ್ತು. ಡ್ರೆಸ್ ಮೆಟೀರಿಯಲ್ಲು ಅಷ್ಟೇ, ಕಾಟನ್ನು, ವರ್ಕು, ಎಂಬ್ರಾಯ್ಡ್ರಿ ಎಲ್ಲ ಇತ್ತು. Thread work, kundan work, sequence work ಎಲ್ಲ ಇತ್ತು. ಬಟ್ ರೇಟ್ ಮಾತ್ರ ತುಂಬ costly ಇತ್ತು. ಹೊರಗಡೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಹೈ ರೇಟ್ ಅಂತಲೇ ಅನ್ನಿಸ್ತು. ನೋಡಿ, ಇದು ತ್ರೀ ಆ್ಯಂಡ್ ಹಾಫ್ ಹೇಳಿದರು ಈ ಸ್ಯಾರಿಗೆ. ಚುನ್ನಿ ಸೀರೆ ಅಂತನೋ ಏನೋ ಹೇಳಿದ್ರು. ಇದು ನಾವು ಎಕ್ಸ್ಟ್ರಾ ಪೀಸನ್ನು ತೊಗೊಂಡು ಮ್ಯಾಚ್ ಮಾಡ್ಕೊಂಡು ಏನಾದರೂ ಸ್ಟಿಚ್ ಮಾಡ್ಕೊಳ್ಳೋದಿದ್ರೆ, ಟಾಪ್ಸು ಮನೆ ಹತ್ರ ಯೂಸ್ ಮಾಡೋದಕ್ಕೆ, ಜೊತೆಗೆ ಸ್ಕರ್ಟ್ಸು ಈ ಥರದ್ದೆಲ್ಲ ಮಾಡ್ಕೊಳ್ಳೋದಕ್ಕೆ ಪೀಸ್ ಕೂಡ ಇತ್ತು. ಇದು ಜೈಪುರಿ ವರ್ಕ್ ಅಂತ ಹೇಳಿದ್ರು, ಪ್ರಿಂಟು ತುಂಬ ಚೆನ್ನಾಗಿತ್ತು. ಇದು ಕೂಡ ಟೂ ತೌಸಂಡ್ ಅಂತ ಹೇಳಿದ್ರು ಜೈಪುರಿ ವರ್ಕ್ದು ಡ್ರೆಸ್ಸು. ಹಬ್ಬ ಬಂತಂದರೆ ಹೆಣ್ಮಕ್ಳಿಗೆ ಸೀರೆ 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 ಎಷ್ಟು ತೊಗೊಂಡ್ರೂ ಸಾಕಾಗೋದಿಲ್ಲ. ನೋಡಿ, ಈ ರೀತಿ ಇತ್ತು ವರ್ಕ್ ಅದು, ಫುಲ್ ಪ್ರಿಂಟ್ ಇತ್ತು.
ದುಪ್ಪಟ್ಟ ಕೂಡ ಪ್ರಿಂಟ್ ಇತ್ತು. ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ, ಬಟ್ ಹೆವಿ ಥರ ಕಾಣಿಸ್ತಾ ಇತ್ತು ಅದು. ತುಂಬ ಹೆವಿ ಆಯ್ತೇನೋ ಅಂತ ಅನ್ನಿಸ್ತಿತ್ತು. ಇದು ಪೇಪರ್ ಸಾಫ್ಟ್ ಸ್ಯಾರಿ ಇದು ನೋಡಿ. ಇದು ಬಂದು twenty five thousand pure silk. ನಾನು ವೀಡಿಯೋ ಮಾಡ್ತಿದ್ದು ನೋಡಿ ಅವರು ಯೂಟ್ಯೂಬರ್ ಅಂತ ಕೇಳಿದ್ರು. ಹೌದು ಅಂತ ಹೇಳೋದಕ್ಕೆ ನಾನೊಂದು ಒಳ್ಳೆ ಸ್ಯಾರಿ ತೋರಿಸ್ತೀನಿ ಅಂತ ಇದನ್ನು ತೋರಿಸಿದ್ರು. ಪ್ಯೂರ್ ಸಿಲ್ಕ್ ಸ್ಯಾರಿ ಅಂತ ಇದು. ಇದ್ರ ಮೇಲೆ ಸೀಕ್ವೆನ್ಸ್ ವರ್ಕ್ ಇದೆ, ಜರ್ದೋಸಿ ವರ್ಕ್ ಇದೆ. ತುಂಬ ರಿಚ್ ಆಗಿತ್ತು ಸ್ಯಾರಿ. ರಿಸೆಪ್ಷನಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ, ಬ್ರೈಡಲ್ ವೇರ್ ಥರ ಇದೆ ಇದು. ಹಾಗೆಯೇ ಇದು ನೋಡಿ ಫೋರ್ ತೌಸಂಡ್ ಅಂತ ತೋರಿಸಿದ್ರು, ಬಟ್ ಇದೇನು ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ. ಇದು ಸ್ವಲ್ಪ ಓಲ್ಡ್ ಫ್ಯಾಷನ್ನೇ ಆಯಿತು ಆಲ್ರೆಡಿ. ಹಾಗೆ ಮುಂದಿನ ಅಂಗಡಿಗೆ ಹೋದ್ವಿ. ಇಲ್ಲೂ ಅಷ್ಟೇ ನೋಡಿ, ಇದು ನೈಟೀಸು ಟಾಪ್ಸ್ ಬರುತ್ತೆ, ಬ್ಯಾಕು ಕಟ್ಕೊಳ್ಳೋ ರೀತಿ ಇರುತ್ತೆ, ಟೈ ಮಾಡೋ ರೀತಿ, ಆ ರೀತಿಯೂ ನೈಟಿ ಬಂದಿದೆ ಇವಾಗ. ನೋಡೋದಕ್ಕೆ ಟಾಪ್ಸ್ ಥರನೇ ಇರುತ್ತೆ, ಅದನ್ನು ತೋರಿಸಿದ್ರು. ಜೊತೆಗೆ ಇಲ್ಲಿ ಸ್ಕರ್ಟ್ಸ್ ಎಲ್ಲ ಇತ್ತು, ರೆಡಿ ಬ್ಲೌಸ್ ಇತ್ತು. ಇಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿತ್ತು, ಕಾಟನ್ ಟಾಪ್ಸ್ ಎಲ್ಲ ಇತ್ತು, ತುಂಬ ಜೈಪುರಿ ಪ್ರಿಂಟ್ಸ್ ಇತ್ತು. ನೋಡಿ, ಇದು ಟ್ವೆಲ್ ತೌಸಂಡು ಫಿಫ್ಟೀನ್ ತೌಸಂಡು ಹೇಳಿದ್ರು, ಬಟ್ ನೋಡೋದಕ್ಕೆ ಆ ಥರ ಅನಿಸ್ಲಿಲ್ಲ, ಸಾಫ್ಟಾಗಿತ್ತು ಸ್ಯಾರಿ. ಅದಾದ ನಂತರ ನನಗೆ ಇಲ್ಲಿ ಪರ್ಲ್ ಕಲೆಕ್ಷನ್ ಇಷ್ಟ ಆಯಿತು, ನೋಡೋಣ ಅಂತ ಬಂದೆ. ಬ್ರಾಸ್ಲೆಟ್ಸ್ ಎಲ್ಲ ಚೆನ್ನಾಗಿತ್ತು. ಪರ್ಲ್ದು ಒಂದು ಬ್ರಾಸ್ಲೆಟ್ನ ಕೇಳಿದೆ, ರೇಟ್ ನೋಡಿದ್ರೆ ಒಂದೂವರೆ ಸಾವಿರ ಹೇಳಿದ್ರು, ತುಂಬ costly ಇತ್ತು. ಹಾಗೆ ಸುಮ್ಮನೆ ನೋಡ್ಕೋತಾ ಹೊರಟ್ವಿ. ಇಯರಿಂಗ್ಸ್ ಎಲ್ಲ ಚೆನ್ನಾಗಿತ್ತು. ಸೇಲ್ ಅಂತ ಹೋಗಿ ನಾವು ಯಾಮಾರಬಾರ್ದು, ಹೊರಗಡೆ ಒಂದು ಸಲ ರೇಟ್ನ ತಿಳ್ಕೊಂಡು ಹೋಗೋದು ಬೆಟರ್ ಅನ್ನಿಸ್ತು. ಇಲ್ಲಿ ಬೆಡ್ಶೀಟ್ಸ್ ಎಲ್ಲ ಇತ್ತು, ವೆರೈಟಿ ವೆರೈಟಿ ಕಾಟನ್ನು ಪ್ರಿಂಟ್ಸ್ ಎಲ್ಲ. ಇದು ಸ್ಟಾರ್ಟಿಂಗು ಟೂ ತೌಸಂಡಿಂದ ಇತ್ತು ಬೆಡ್ ಸ್ಪ್ರೆಡ್ಸು. ಇದು ನೋಡಿ ಟೂ ಆ್ಯಂಡ್ ಹಾಫ್ ತೌಸಂಡ್ ಹೇಳಿದ್ರು ಈ ಸ್ಯಾರಿಗೆ. ಆ್ಯಕ್ಚುಲಿ ಇದ್ರ ಪ್ರೈಸ್ ಬಂದು ಹೊರಗಡೆ ಬ್ಯಾಂಗ್ಳೂರಲ್ಲೆಲ್ಲ thousand three hundred thou thousand five ಹಂಡ್ರೆಡ್ಗೆಲ್ಲ ಸಿಗ್ತಾಯಿದೆ, ಬಟ್ ಇಲ್ಲಿ ಮಾತ್ರ ಪ್ರೈಸ್ ತುಂಬಾ ಹೇಳಿದ್ರು. ಸೊ ಹಂಗಾಗಿ ನಾವು ಜಸ್ಟ್ ಸ್ಯಾರಿನ ನೋಡ್ಕೊಂಡು ಹೊರಟ್ವಿ, ಯಾವುದೂ ಸೀರೆನ ತೊಗೊಳ್ಳಿಲ್ಲ. ತುಂಬ costly ಅನ್ನಿಸ್ತು ಸ್ಯಾರೀಸು. ನೋಡಿ, ಇದು ಸಿಕ್ಸ್ ತೌಸಂಡ್ ಇದೆ. ಇದೆಲ್ಲ ಸಿಕ್ಸ್ ತೌಸಂಡ್ ಕಲೆಕ್ಷನ್ನೇ.
ಇಲ್ಲೂ ಕೂಡ ಮೈಸೂರು ಸಿಲ್ಕ್ ಕಲೆಕ್ಷನ್ಸ್ ಇತ್ತು ತುಂಬ. ನನ್ನ ಜೊತೆ ನಮ್ಮ ಸಿಸ್ಟರ್ ಇದ್ದರು, ಅವರು ಕೂಡ ಸ್ಯಾರಿ ನೋಡ್ತಾಯಿದ್ರು. ಎಗೈನ್ ಇದೇ ಅಂಗಡಿಗೆ ಬಂದ್ವಿ. ಮತ್ತೆ ಇಲ್ಲೊಂದು ಆರೆಂಜ್ ಸ್ಯಾರಿ ತೋರಿಸಿದ್ರು. ಇದು ಕೂಡ ಕಾಂಬಿನೇಷನ್ ಪ್ರಿಂಟ್ ತುಂಬ ಚೆನ್ನಾಗಿತ್ತು, ಯೂನಿಕ್ ಆಗಿತ್ತು ಡಿಸೈನು. ಆನೆದು ಪ್ರಿಂಟ್ ಇದೆ ಬಾರ್ಡರ್ಗೆ, ತುಂಬ ಚೆನ್ನಾಗಿತ್ತು. ಬಟ್ ನನ್ನ ಹತ್ರ ಈ ಕಲರ್ ಇದೆ, ಸೊ ನಾವು ತೊಗೊಳ್ಳಿಲ್ಲ. ಇದು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಚಳಿ ಇತ್ತು, ತುಂಬ ಮಳೆ ಬರ್ತಿತ್ತು. ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ, ಚಿರುಮುರಿ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಸಣ್ಣದಾಗಿ ಕಟ್ ಮಾಡಿರೋ ಅಂಥ ಕೊತ್ತಂಬರಿ, ಈರುಳ್ಳಿ, ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಹಾಗೆ ಪುದೀನ, ಹಸಿಮೆಣಸು, ಕೊತ್ತಂಬರಿಯನ್ನು ರುಬ್ಬಿರೋ ಅಂಥ ಮಿಶ್ರಣ ಸೇರಿಸ್ಕೊಂಡಿದ್ದೀನಿ. ಲೆಮನನ್ನು ಹಾಕ್ಕೋತಾ ಇದ್ದೀನಿ. ಕಾಂಗ್ರೆಸ್ ಮಸಾಲ, ಉಪ್ಪು ಮತ್ತು ಮಿಕ್ಸ್ಚರನ್ನು ಸೇರಿಸ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಮಿಕ್ಸ್ ಆದ ನಂತರ ನಾನು ಪುರಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಬರೀ ಚಿರುಮುರಿ ತಿನ್ನೋದಕ್ಕಿಂತ ಏನಾದರೂ ಬಜ್ಜಿ ಆ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ ಬಜ್ಜಿಗೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಹಾಗೆ ಸ್ವಲ್ಪ ಚಿಪ್ಸನ್ನು ಹಾಕ್ಕೊಂಡೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಲೇಸ್ ಬರುತ್ತಲ್ಲ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಚಿರುಮುರಿ ರೆಡಿಯಾಗಿದೆ. ಇವಾಗ ನಾನು ಬದನೆಕಾಯಿ ಇತ್ತು, ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ನಾನು ಬಜ್ಜಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ರೆಡಿ ಮಾಡ್ಕೋತಾ ಇದ್ದೀನಿ. ಸಿಪ್ಪೆನ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡ್ಕೋಬೇಕು. ಕಡಲೆ ಹಿಟ್ಟು, ಅರಿಶಿನ, ಉಪ್ಪು, ಹೂವಿನ ಕಾಳು ಜೊತೆಗೆ ಸ್ವಲ್ಪ ಸೋಡಾ, ಅಕ್ಕಿ ಹಿಟ್ಟು ಇಷ್ಟನ್ನು ಸೇರಿಸಿ ಖಾರದ ಪುಡಿಯನ್ನು ಸೇರಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಮಧ್ಯೆ ಮಧ್ಯೆ ನೀರನ್ನು ಆ್ಯಡ್ ಮಾಡಿಕೊಂಡು ನಾನು ಕಲಿಸ್ಕೊತಾ ಇದ್ದೀನಿ. ನಾನು ಯಾವ ಸ್ಯಾರಿ ತೊಗೊಂಡೆ, ಏನೆಲ್ಲ ಶಾಪ್ ಮಾಡಿದೆ ಅಂತ ನಿಮಗೆ ಹೇಳಿಲ್ಲ. ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವುದೆಲ್ಲ ಸ್ಯಾರಿ ತೊಗೊಂಡೆ, ಎಷ್ಟು ತೊಗೊಂಡೆ ಅಂತ ನಾನು ಹೇಳ್ತೀನಿ. Waiting for next video. ಬಜ್ಜಿಗೆ ಸ್ವಲ್ಪ ತೆಳು ಇರಬೇಕು ಹಿಟ್ಟು, ಚೆನ್ನಾಗಿ ಬರುತ್ತೆ ಬಜ್ಜಿ. ಅಷ್ಟರಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನಾನು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು.
ಬಜ್ಜಿಗೆ ರೆಡಿ ಮಾಡ್ಕೊಂಡಿದ್ದಾಯಿತು ನೋಡಿ. ಬದನೆಕಾಯಿನ ಈ ರೀತಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಬ್ರೆಡ್ ಕ್ರಮ್ಸ್ನ ಯೂಸ್ ಮಾಡ್ಕೊಂಡು ಹಾಕಿದೆ, ಬಟ್ ಅಷ್ಟು ಚೆನ್ನಾಗಿ ಬರಲಿಲ್ಲ. ನೆಕ್ಸ್ಟ್ ರೌಂಡ್ ನಾನು ಹಾಕುವಾಗ ಬ್ರೆಡ್ ಕ್ರಮ್ಸ್ ಯೂಸ್ ಮಾಡಲಿಲ್ಲ. ಹಾಗೆಯೇ ಬದನೆಕಾಯಿನ ಮಸಾಲೆಯಲ್ಲಿ ಡಿಪ್ ಮಾಡಿ, ಕಡಲೆ ಹಿಟ್ಟದ ಮಿಶ್ರಣ ಏನಿತ್ತು ಅದರಲ್ಲಿ ಡಿಪ್ ಮಾಡಿ ನಾನು ಹಾಕ್ಕೋತಾ ಇದ್ದೀನಿ. ತುಂಬ ರೋಸ್ಟ್ ಆಗಿಬಿಡ್ತು, ಅದಕ್ಕೆ ನಾನು ನೆಕ್ಸ್ಟ್ ರೌಂಡ್ ಹಾಕ್ಕೊಳ್ಳುವಾಗ ಹಾಗೆ ಪ್ಲೈನ್ ಹಾಕ್ಕೊಂಡೆ ಕಡಲೆ ಹಿಟ್ಟಲ್ಲಿ ಡಿಪ್ ಮಾಡಿ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಶೇರ್ ಮಾಡಿ. ಹಾಗೆ ಸ್ಯಾರಿ ಕಲೆಕ್ಷನ್ಸ್ ಹೇಗಿತ್ತು, ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಕೂಡ ಮನೆಯಲ್ಲಿ ಈ ರೀತಿ ಬದನೆಕಾಯಿ ಬಜ್ಜಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಚಿರುಮುರಿ ಜೊತೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ಖಾರ ಪೊಂಗಲ್ ಕೂಡ ನೋಡಿದ್ರಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇದಕ್ಕೆ ಪುದೀನ ಚಟ್ನಿ ಜೊತೆ ಸರ್ವ್ ಮಾಡಿದೆ, ತುಂಬ ಟೇಸ್ಟಿಯಾಗಿತ್ತು. Thank you, thank you for watching. Take care, bye.